ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಇವತ್ತು ಒಂದು ಖುಷಿ ವಿಚಾರ, ನಾನು ಕೂಡ ಒಬ್ಬ ಯೂಟ್ಯೂಬರ್ ಅಂತ ಹೇಳಿಸ್ಕೊಳ್ಳುವಂಥ ದಿನ ಅನ್ಬೋದು ಸ್ನೇಹಿತರೆ. ನಂದು ಯೂಟ್ಯೂಬ್ ಚಾನಲು ಮಾನಿಟೈಸೇಷನ್ ಆಗಿ ಕಳೆದ ಒಂದು ವರ್ಷದಿಂದ ನಾನು ಯೂಟ್ಯೂಬ್ ವೀಡಿಯೋಗಳನ್ನು ಹಾಕ್ತಾ ಬಂದಿದ್ದೀನಿ ಸ್ನೇಹಿತರೆ. ಅದು ಮಾನಿಟೈಸೇಷನ್ ಆಗಬೇಕಾದ್ರೆ ಒಂದು ವರ್ಷ ಟೈಮ್ ತೊಗೊಳ್ತು. ಅದರ ನಂತರ ಈಗ ನನಗೆ Google Adsense ಕೂಡ ಬಂತು. ಇನ್ನು Google Adsenseದಿಂದ ನನಗೆ ದುಡ್ಡು ಕೂಡ ಡಾಲರ್ ಕೌಂಟ್ ಕೂಡ ಆಗ್ತಾಯಿದೆ ಸ್ನೇಹಿತರೆ. ಇವೆಲ್ಲ ಹ್ಯಾಂಗಾಯಿತು ಏನಾಯಿತು ಅನ್ನೋದನ್ನು ನೋಡೋದಾದ್ರೆ ನಿಮ್ಮ ಪ್ರೀತಿ ವಿಶ್ವಾಸ, ನೀವೆಲ್ಲ ಎಷ್ಟೋ ಜನನ ಎಷ್ಟೋ ವೀಡಿಯೋಗಳನ್ನು ಹಾಕ್ತಾಯಿದ್ದೀನಿ, ನೀವು ನೋಡ್ತಾ ಬಂದ್ರಿ. ಯೂಟ್ಯೂಬ್ದಿಂದ ಇಂಥ ಒಂದು ಅನುಕೂಲ ಇದೆ ಮತ್ತು ರೈತರಿಗೆ, ರೈತ ಮಕ್ಕಳಿಗೆ ಏನಾದರೂ ಒಂದು ಸಂದೇಶಗಳನ್ನು ತಿಳಿಸ್ಬೋದು, ಮಾಡ್ಬೋದು ಅನ್ನೋತಕ್ಕಂಥ ಒಂದು ಸದುದ್ದೇಶದಿಂದ ಈ ನಾ ಒಂದು ಚಾನಲನ್ನು ಆರಂಭ ಮಾಡಿದೆ. ಮೊದಲನೇದಾಗಿ ನಾನು ಎಷ್ಟೋ ಯೂಟ್ಯೂಬಲ್ಲಿ ವೀಡಿಯೋಗಳನ್ನು ನೋಡ್ತಾ ಇದ್ದೀನಿ, ಇದೆಲ್ಲ ಯಾರು ಮಾಡ್ತಾರೆ, ಹೇಗೆ ಮಾಡ್ತಾರೆ ಅಂತಕ್ಕಂಥ ಒಂದು ನಾಲೆಜ್ ಕೂಡ ನಮ್ಗೆ ಇರೋಕ್ಕಿಲ್ಲ ಅನ್ಬೋದು ಸ್ನೇಹಿತರೆ. ಒಂದು ವಿಡಿಯೋ ಎಡಿಟಿಂಗ್ ಆಗಿರ್ಬೋದು, ಹಾಗೆ ಶೂಟ್ ಮಾಡೋದಾಗಿರ್ಬೋದು, ಏನು ಗೊತ್ತಿಲ್ಲದ ಸಮಯದಾಗ ಕೂಡ ಕೂಡ ಒಂದು ಯಾವುದೋ ಒಂದು ವಿಡಿಯೋಗಳನ್ನು ಒಂದು ನಾಚಿಕೆ ಸ್ವಭಾವದಿಂದ ಕೂಡ ನಾನು ಮಾಡ್ತಾ ಮಾಡ್ತಾ ಹಾಗೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಬಂದೆ. ನನಗೆ ಹೆಚ್ಚು ಕಡಿಮೆ ಇಲ್ಲಿ ತನಕ ಒಂದು ನಾಲ್ಕು ಲಕ್ಷ ಮೇಲ್ಪಟ್ಟು ನನಗೆ ವೀಕ್ಷಣೆಗಳು ಕೂಡ ಬಂದವು. ಅದು ಕೂಡ ತುಂಬ ಖುಷಿ ಆಯಿತು. ನಮ್ಮ ವಿಡಿಯೋಗಳನ್ನು ಜನ ನೋಡ್ತಾರೆ, ನಮಗೂ ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸದಿಂದ ಒಂದು ಯೂಟ್ಯೂಬ್ ಚಾನಲನ್ನು ಆರಂಭ ಮಾಡಿ ಈ ಒಂದು ವರ್ಷದಿಂದ ಸತತ ಪ್ರಯತ್ನದಿಂದ ಮಾಡಿದೆ. ನನಗೆ ತಿಳಿದ ಮಟ್ಟಿಗೆ ನಾನು ಮಾಡ್ತಾ ಬಂದೆ. ನನಗೇನು ಅಷ್ಟೇನು ಇದ್ರ ಬಗ್ಗೆ ನಾಲೆಜ್ ಇರಲಿಲ್ಲ. ಯಾವ ರೀತಿ ಕ್ರಿಯೇಟ್ ಮಾಡಬೇಕು, ಯಾವ ರೀತಿ ವಿಡಿಯೋಗಳನ್ನು ಮಾಡಬೇಕು, ವಿಡಿಯೋ ಮಾಡಬೇಕಾದ್ರೆ ಒಂದು ನಾಚಿಕೆ ಸ್ವಭಾವದಿಂದ ಕೂಡ ನಾನು ಮಾಡ್ತಾಯಿದ್ದೆ. ವಿಡಿಯೋ ಮಾಡಿದರೆ ಹೇಗೆ, ಜನ ಹೇಗೆ ಇದನ್ನು ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದು ಕೂಡ ನನಗೆ ಅದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ಅಂಥ ಟೈಮ್ದಾಗೂ ಕೂಡ ನಾನು ಒಂದು ವಿಡಿಯೋಗಳನ್ನು ಮಾಡಿ ನಾ ಎಷ್ಟೋ ಒಂದು ವೀಕ್ಷಣೆಗಳನ್ನು ಕೂಡ ಪಡ್ಕೊಂಡಿನಿ. ಎಲ್ಲರ ಒಂದು ಯೂಟ್ಯೂಬ್ ಫ್ಯಾಮಿಲಿಯ ಸಹಕಾರದಿಂದ ನನಗೆ ಮಾನಿಟೈಸೇಷನ್ ಕೂಡ ಆಯಿತು. ಹಾಗೆ Google Adsense ಕೂಡ ಬಂತು. ಕೊನೆಗೂ ಒಂದು ತುಂಬ ಖುಷಿ ವಿಚಾರ ನನಗೆ. ಎಲ್ಲರೂ ವೀಡಿಯೋನೂ ಮಾಡ್ತಿದ್ರು, ನನಗೂ Adsense ಬಂತು, ನಾನು ಯೂಟ್ಯೂಬ್ ಪೇಮೆಂಟ್ ತೊಗೊಂಡೆ, ಹಾಗೆ ಹೀಗೆ ಅಂತೆಲ್ಲ ವೀಡಿಯೋಗಳನ್ನ ನಾನು ನೋಡ್ತಾ ಇದ್ನಿ. ಹಾಗೆ ನಾನು ಕೂಡ ಒಂದು ವಿಡಿಯೋ ಮಾಡಿ ನಮ್ಮ ಆಡಿಯನ್ಸ್ಗೆ, ನಮ್ಮ ವೀಕ್ಷಣೆ ವೀಕ್ಷಕರಿಗೆ ತಿಳಿಸ್ಬೇಕು ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಇನ್ನೂ ಭಾಳಷ್ಟು ವಿಚಾರಗಳನ್ನು ನಾನು ಇಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಯೂಟ್ಯೂಬ್ ಬಗ್ಗೆ ಹೊಸದಾಗಿ ಯೂಟ್ಯೂಬ್ ಕ್ರಿಯೇಟ್ ಮಾಡುವಂಥವ್ರಿಗೆ ಎಲ್ಲರಿಗೂ ಒಂದು ತಿಳುವಳಿಕೆ ಬರುವಂಥ ನನ್ನ ಅನುಭವದ ಪ್ರಕಾರ ನಾನು ಏನೇನು ಮಾಡಿದೆ, ಹೇಗೆ ಮಾಡಿದೆ, ಯೂಟ್ಯೂಬ್ ಮಾಡಲು ನನಗೆ ಪ್ರೇರಣೆ ಏನು, ಇದರಿಂದ ನನಗೆ ಏನು ಅನುಕೂಲ ಆಯಿತು, ನಮ್ಮಲ್ಲಿ ನಮ್ಮ ವೀಕ್ಷಕರಿಗೆ ಏನು ಅನುಕೂಲ ಆಗ್ತಾಯಿದೆ ಅನ್ನೋದನ್ನು ನೀವು ಕೂಡ ಕಮೆಂಟ್ ಮಾಡಿ ಕೂಡ ತಿಳಿಸ್ಬೋದು ಸ್ನೇಹಿತರೆ. ಮತ್ತು ಹೀಗೆ ಹೆಚ್ಚೆಚ್ಚು ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಾನು ಇನ್ನೂ ಹೆಚ್ಚಿನ ಒಂದು ಆತ್ಮವಿಶ್ವಾಸದಿಂದ ಇನ್ನೂ ಹೆಚ್ಚಿನ ಒಂದು ವಿಡಿಯೋಗಳನ್ನು ಕೂಡ ಮಾಡ್ತೀನಿ. ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸ ಇದ್ದರೆ ಇದೇ ರೀತಿ ಮುಂದುವರಿತೀನಿ. ಇನ್ನೇನು ನಾನು ಸಕ್ಸಸ್ ಆಗಲ್ಲ, ಬೇಡ ಇದು ಬೇಡ ಅಂತ ಬಿಟ್ಬಿಡುವಂಥ ನಿರ್ಧಾರ ಸಾಕಷ್ಟು ಪ್ರಯತ್ನಗಳನ್ನು ಮಾಡಿದ್ನಿ. ಆದರೂ ಕೂಡ ಇರಲಿ, ಏನೋ ಒಂದು ನನ್ನ ತೋಟ ನನ್ನ ಬೆಳೆ ಅಂತ ನಾನು ಮಾಡ್ತಾ ಬಂದ ಬಂದಾಗ ನಾನು ಏನೂ ಇನ್ವೆಸ್ಟು ಇಲ್ಲ, ಏನೂ ಇಲ್ಲ, ನಾನು ಯಾಕೆ ಮಾಡಬಾರ್ದು ಇದನ್ನು, ಇದರಿಂದ ನನಗೇನು ಖರ್ಚು ಕೂಡ ಆಗ್ತಾಯಿಲ್ಲ, ಜನರಿಗೆ ಆದಷ್ಟು ಉಪಯೋಗ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಚಾನಲನ್ನು ಕ್ರಿಯೇಟ್ ಮಾಡಿ ಕೊನೆಗೂ ಸಕ್ಸಸ್ ಕಾಣಿ ಅನ್ನುವಂಥ ಒಂದು ಒಂದು ಸಂತೋಷ, ಖುಷಿ ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೀವು ಇದರ ಬಗ್ಗೆ ಏನಾದರೂ ಮಾಹಿತಿಗಳು ಬೇಕಾದರೂ ಕೂಡ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ನಂಬರ್ ಕೂಡ ಇದೆ. ನೀವು ಯಾವುದೇ ವಿಷಯವಾಗಿ ಕೃಷಿಗೆ ಸಂಬಂಧಪಟ್ಟ ಮಾಹಿತಿ ಆಗಿರ್ಬೋದು, ಹಾಗೆ ಈ ಯೂಟ್ಯೂಬ್ ಬಗ್ಗೆ ಮಾಹಿತಿ ಆಗಿರ್ಬೋದು ಸ್ನೇಹಿತರೆ ಹಂಚ್ಕೊಳ್ಳಿ. ಇದರ ಒಂದು ಜರ್ನಿ ಯಾವ ರೀತಿ ಇತ್ತು ಅನ್ನೋದನ್ನು ನಾನು ಸ್ವಲ್ಪ ಮಟ್ಟಿಗೆ ಸಂಕ್ಷಿಪ್ತವಾಗಿಯೇ ಹೇಳ್ತೀನಿ. ಏನು ವಿಡಿಯೋನ ದೊಡ್ಡದು ಮಾಡಲ್ಲ, ದಯವಿಟ್ಟು ಪೂರ್ತಿ ನೋಡ್ಕೊಳ್ಳಿ, ಸ್ಕಿಪ್ ಮಾಡದೆ. ಒಂದು ಖುಷಿ ವಿಚಾರ ಯಾವ ರೀತಿ ನಾನು ಯೂಟ್ಯೂಬ್ ಮಾಡಿದೆ. ನಾನು ಪ್ರ ಪ್ರಥಮವಾಗಿ ಯೂಟ್ಯೂಬ್ ಚಾನಲ್ ಮಾಡಿದಾಗ ಒಂದು ವಿಡಿಯೋಗಳು ಮಾಡಬೇಕಾದ್ರೆ, ನನಗೆ ಫೇಸ್ ಮಾಡಬೇಕಾದ್ರೆ, ಒಂದು ಫೇಸ್ ಮುಖಾಂತರ ಒಂದು ನಾವು ಒಂದು ವಿಡಿಯೋವನ್ನು ಮಾಡಬೇಕಾದ್ರೆ, ಒಂದು ಕ್ಯಾಮ್ರಾ ಮುಂದೆ ನಾವು ಮಾತಾಡಬೇಕಾದ್ರೆ ಯಾವ ರೀತಿ ಒಂದು ಸಂಕೋಚ, ಒಂದು ಜನ ಏನು ತಿಳ್ಕೊತಾರೆ, ಏನು ಮಾಡ್ತಾರೆ, ಇದ್ರಕ್ಕೆ ಇದ್ರ ಬಗ್ಗೆ ನಮ್ಗೆ ಒಲವು ತೋರಿಸ್ತಾರೆ, ನೋಡ್ತಾರೆ ನಮ್ಮ ವಿಡಿಯೋಗಳನ್ನು ಅನ್ನುವಂಥ ಒಂದು ನಾಚಿಕೆ ಸ್ವಭಾವದಿಂದ ನಾನು ವಿಡಿಯೋಗಳನ್ನು ಮಾಡ್ತಾ ಬಂದೆ. ಇನ್ನೂ ಆದರೂ ಕೂಡ ನಮ್ಮ ಹೋಗೇ ಇಲ್ಲ ಸ್ನೇಹಿತರೆ. ಅದು ನಿಮಗೆ ಹೇಳಬೇಕಾದ್ರೆ ಯಾವ ರೀತಿ ನೀವು ಎಕ್ಸೆಪ್ಟ್ ಮಾಡಿರಿ, ನಮ್ಗೆ ಹೆಚ್ಚಿನ ಪ್ರಮಾಣದಲ್ಲಿ ಸಬ್ಸ್ಕ್ರೈಬ್ ಕೂಡ ಆದರೂ ನಾಲ್ಕು ಲಕ್ಷ ತನಕ ವ್ಯೂವರ್ಸ್ ಕೂಡ ಆಯಿತು. ನನಗೊಂದು ಹೆಮ್ಮೆ ವಿಚಾರ ವಿಚಾರ ಇದು. ಆ್ಯಡ್ಸನ್ ಕೂಡ ಬಂತು ನಿಮ್ಮೆಲ್ಲರ ದಯೆ, ಪ್ರೀತಿ, ವಿಶ್ವಾಸದಿಂದ. ಮತ್ತು ಯೂಟ್ಯೂಬ್ ಮಾಡಬೇಕಾದ್ರೆ ಸಾಕಷ್ಟು ಈಜಿ ಐತೆ ಅಂತ ಏನು ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಇದರಲ್ಲಿಯೂ ಸಾಕಷ್ಟು ತೊಂದರೆಗಳಿವೆ. ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು. ಇದಕ್ಕೆ ನಾನೇನು ಸ್ಪೆಂಡ್ ಮಾಡಬೇಕಂತ ಏನು ಫುಲ್ ಟೈಮ್ ಏನು ಮಾಡ್ತಾಯಿಲ್ಲ. ನಮ್ಗೆ ಟೈಮ್ ಸಿ ಟೈಮ್ ಸಿಕ್ಕಾಗ, ನಮ್ಗೆ ಅನುಕೂಲ ಆದಾಗ ಒಂದೊಂದು ಸ್ವಲ್ಪ ಏನಾದರೂ ಒಂದು ರೈತರಿಗೆ ಅನುಕೂಲ ಆಗಲಿ ಅಂತಕ್ಕಂಥ ವಿಡಿಯೋಗಳನ್ನು ಮಾಡ್ತಾ ಮಾಡ್ತಾ ಇಲ್ಲಿ ತನಕ ಒಂದು ಕಳೆದ ಒಂದು ವರ್ಷದ ಮೇಲ್ಪಟ್ಟಾಯಿತು ನಾನು ಯೂಟ್ಯೂಬ್ ಚಾನಲ್ ಆರಂಭ ಮಾಡಿ. ಎಲ್ಲ ಆಡಿಯನ್ಸು ಅದೇ ರೀತಿ ಸಪೋರ್ಟ್ ಮಾಡ್ತಾ ಬಂದರು. ಇನ್ನೂ ಏನಾದರೂ ಆ ವಿಡಿಯೋಗಳನ್ನು ನಾನು ಮಾಡಬೇಕಾದ್ರೂ ಕೂಡ ನೀವು ಕಮೆಂಟ್ ಕೂಡ ಮಾಡಿ ಸ್ನೇಹಿತರೆ. ಕಮೆಂಟ್ ಮುಖಾಂತರ ತಿಳಿಸಿ ಯಾವ ಥರ ಮಾಡಬೇಕು ವಿಡಿಯೋಗಳನ್ನು ಅನ್ನೋದನ್ನು ನಿಮ್ಮ ಸಲಹೆ ಕೂಡ ನನಗೆ ಅವಶ್ಯ. ಅದೆಲ್ಲ ಇರಲಿ. ನಾವು ಪ್ರಥಮವಾಗಿ ಯೂಟ್ಯೂಬ್ ಚಾನಲ್ ಆರಂಭ ಮಾಡಿದಾಗ ಆದಂಥ ಸಂಕೋಚ ಅಷ್ಟಿಷ್ಟಲ್ಲ. ಜನ ಕೂಡ ಸಾಕಷ್ಟು ಅತಿಶಯೋಕ್ತಿ ಮಾಡಿ ಏನಾದರೂ ಹಾಸ್ಯಾಸ್ಪದವಾಗಿ ಮಾಡಿದರೂ ಕೂಡ ನಾನು ಅದನ್ನು ಗಣನೆಗೆ ತೆಗೆದುಕೊಳ್ಳಲಿಲ್ಲ. ಇರಲಿ, ಏನೋ ಒಂದು ಜರ್ನಿ, ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ಒಂದು ಮಾಧ್ಯಮದಲ್ಲಿ ನಾವು ಭಾಗಿಯಾದೇವೆ ಅನ್ನೋ ಅಂತಕ್ಕಂಥ ಒಂದು ಖುಷಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ನಾನು ಇವತ್ತು ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಒಂದು ಅಂತಾರಾಷ್ಟ್ರೀಯ ಮಟ್ಟದ ಯೂಟ್ಯೂಬ್ ಚಾನಲ್ ಅಂತಕ್ಕಂಥದ್ದು ನಾನು ಮಾಡಿ ಎಷ್ಟೋ ಒಂದು ವೀಕ್ಷಣೆಗಳನ್ನು ಪಡೆದು ಸಬ್ಸ್ಕ್ರೈಬ್ಗಳನ್ನು ಸಬ್ಸ್ಕ್ರೈಬರ್ಗಳನ್ನು ಕೂಡ ನಾನು ಇಲ್ಲಿ ಮಾಡಿಕೊಂಡು ಏನು ಮಾತಾಡಬೇಕು ಅಂತಕ್ಕಂಥ ಒಂದು ಖುಷಿಯಲ್ಲಿ ಏನು ಹೇಳಬೇಕು ಅಂತಲೇ ತಿಳಿತಾ ಇಲ್ಲ ಸ್ನೇಹಿತರೆ. ಆದರೂ ಕೂಡ ಒಂದು ವಿಡಿಯೋ ಮುಖಾಂತರ ನಮ್ಮ ಜನಗಳಿಗೆ, ನಮ್ಮ ಆತ್ಮೀಯ ರೈತ ಬಾಂಧವರಿಗೆ, ನಮ್ಮ ವೀಕ್ಷಕರಿಗೆ ಎಲ್ಲದರಿಂದ ನಾನು ಈ ನನ್ನ ಯೂಟ್ಯೂಬ್ Krushiyinda khushi channel ಮುಖಾಂತರ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳೋಕೆ ಈ ಸಂದರ್ಭದಾಗ ಇಷ್ಟಪಡ್ತೀನಿ ಸ್ನೇಹಿತರೆ. ಈ ಜರ್ನಿ ಬಗ್ಗೆ ಹೇಳಬೇಕಾದ್ರೆ ಇನ್ನೂ ಭಾಳಷ್ಟು ವಿಷಯ ಇದೆ ಸ್ನೇಹಿತರೆ. ಇದೊಂದು ಅರ್ಧ ಗಂಟೆ ಮಾತಾಡಿದ್ರು, ಒಂದು ಗಂಟೆ ಮಾತಾಡಿದ್ರು ಇದು ಮುಗಿಯುವಂಥ ವಿಷಯ ಅಲ್ಲ. ಮತ್ತೆ ಏನಾದರೂ ಕಮೆಂಟ್ ಮಾಡಿ ಇದ್ರ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿಗಳನ್ನು ಬೇಕಾದರೂ ಕೂಡ ಕಮೆಂಟ್ ಹಾಕಿ, ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ತೀನಿ, ರಿಪ್ಲೈ ಕೂಡ ಮಾಡ್ತೀನಿ. ಆ್ಯಡ್ಸನ್ ಕೊನೆಗೂ ಬಂತು, ಬರ್ತಕ್ಕಂಥ ಖುಷಿ. ಒಂದೇ ರೂಪಾಯಿ ಬರಲಿ ನಮ್ಗೆ, ಅಂತಾರಾಷ್ಟ್ರೀಯ ಮಟ್ಟದಿಂದ ನಮಗೆ ಒಂದೇ ಒಂದು ರೂಪಾಯಿ ಬಂದರೂ ಕೂಡ ನನಗೆ ಖುಷಿ ಇದೆ. ಇಂಥ ಒಂದು ಚಾನಲ್ನಿಂದ ನನಗೆ ಅನುಕೂಲ ಆಯಿತು. ನಿಮಗೆ ಚಾನಲ್ ಕ್ರಿಯೇಟ್ ಮಾಡಿ ನಿಮಗೆ ಒಂದು ನನ್ನ ಬೆಳೆ ನನ್ನ ತೋಟ ಅಂತ ತೋರ್ಸೋಕೆ ಹೋಗಿ ನನ್ನ ಬೆಳೆ ಕೂಡ ಇಂಪ್ರೂವ್ಮೆಂಟ್ ಆಗ್ತಾಯಿದೆ ಸ್ನೇಹಿತರೆ. ನಿಮಗೆ ತೋರಿಸ್ಬೇಕಾದ್ರೆ ನಾವು ಏನೋ ಕೆಟ್ಟದ್ದೇನೋ ತೋರಿಸ್ಬಾರ್ದು, ಒಳ್ಳೆಯದನ್ನೇ ತೋರಿಸ್ಬೇಕು, ಒಳ್ಳೆಯದನ್ನು ಮಾಡ್ಕೋಬೇಕು. ನೀವು ಒಳ್ಳೆಯವರಾಗಬೇಕು, ನಮಗೂ ಒಳ್ಳೆಯದಾಗಬೇಕು. ಈ ರೀ ನಿಟ್ಟಿನಲ್ಲಿ ನಾನು ಕೃಷಿಯನ್ನು ಮಾಡ್ತಾ ಬಂದಿದ್ದೀನಿ ಕಳೆದ ಒಂದು ಇಪ್ಪತ್ತು ವರ್ಷದಿಂದ. ಕೃಷಿಯಲ್ಲಿ ನನಗೆ ಯಶಸ್ಸಿದೆ ಅನ್ನೋದನ್ನು ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸದಿಂದ ಒಂದು ನನಗೆ Google Adsense ಬಂತು. ಇನ್ನೇನು ದುಡ್ಡು ಬಂದೇ ಬಿಟ್ಟು ಅನ್ನೋ ರೀತಿ ಖುಷಿ. ದುಡ್ಡು ಯೂಟ್ಯೂಬ್ದಿಂದ ನಮಗೇನು ತೊಂದರೆ ಆಗೇ ಇಲ್ಲ. ಖುಷಿ ಇದೆ, ಕೃಷಿಯಿಂದನೂ ಖುಷಿ ಇದೆ, ಯೂಟ್ಯೂಬ್ದಿಂದನೂ ಖುಷಿ ಇದೆ ಅಂತಕ್ಕಂಥ ಒಂದು ವಿಚಾರವನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಜನ ಆಡ್ಕೊಳ್ತಾಯಿದ್ರು, ಯೂಟ್ಯೂಬ್ ಮಾಡ್ತಾನೆ ಇವನು ಅಂತ ಹಿಂದೆ ನಗ್ತಾಯಿದ್ರು. ಅಂಥ ಟೈಮ್ದಾಗೂ ಕೂಡ ಯೂಟ್ಯೂಬನ್ನು ಬಿಡಬಾರ್ದು ಒಂದು ನಾಚಿಕೆ ಸ್ವಭಾವದಿಂದ ಮಾಡ್ತಾ ಬಂದೆ. ಯೂಟ್ಯೂಬ್ ಸಕ್ಸಸ್ ಆಗಲ್ಲ, ಇದೇನು ದೊಡ್ಡ ವಿಷಯ, ಹೀಗೆ ಹಾಗೆ ಜನ ಆಡ್ಕೊಳ್ಳೋರು ಇರ್ತಾರೆ, ಸಪೋರ್ಟ್ ಮಾಡೋರು ಇರ್ತಾರೆ, ಮೇಲೆ ಎಬ್ಸೋರು ಇರ್ತಾರೆ, ಕೆಳಗೆ ಇಳಿಸೋರು ಇರ್ತಾರೆ. ಅದನ್ನೆಲ್ಲ ನಾವು ಮೆಟ್ಟಿ ನಿಂತಾಗ ಮಾತ್ರ ಒಂದು ಸಕ್ಸಸ್ಸನ್ನು ಕಾಣ್ಬೋದು ಅನ್ನೋ ಒಂದು ಗಟ್ಟಿ ನಿರ್ಧಾರ ಮಾಡಿ ಈ ಯೂಟ್ಯೂಬನ್ನು ನಾನು ಮಾಡಿದೆ ಸ್ನೇಹಿತರೆ. ಯೂಟ್ಯೂಬ್ದಿಂದ ಒಂದು ಸಾಕಷ್ಟು ಅನುಭವ ಕೂಡ ಜಾಸ್ತಿ ಆಗ್ತಾ ಹೋಗ್ತವೆ. ನಮ್ಮಲ್ಲಿರ್ತಕ್ಕಂಥ ಅನುಭವಗಳನ್ನು ಕೂಡ ನಾವು ಹಂಚ್ಕೊಳ್ಬೋದು, ಜನರ ಜೊತೆ ಬೆರಿಬೋದು ಅಂತಕ್ಕಂಥ ಒಂದು ವಿಶ್ವಾಸದಿಂದ ಈ ವಿಡಿಯೋನ ಮಾಡಿದೆ. ನಾನು ಎಲ್ಲೋ ಕೂತ್ಕೊಂಡು ಎಲ್ಲೊಂದು ಎಷ್ಟೋ ಫ್ರೆಂಡ್ಶಿಪ್ ಕೂಡ ಇಲ್ಲಿ ಒಂದು ಯೂಟ್ಯೂಬ್ ಮುಖಾಂತರ ನನಗೆ ಸಾಕಷ್ಟು ಫ್ರೆಂಡ್ಶಿಪ್ ಕೂಡ ಆಯಿತು. ಆ ಫೋನ್ ಮುಖಾಂತರ, ಹಾಗೆ ಕಾಂಟ್ಯಾಕ್ಟ್ ಮುಖಾಂತರ, ಒಂದು ವಾಟ್ಸಪ್ ಮುಖಾಂತರ ಅವರಿಗೆ ಇನ್ನೂ ಒಂದು ಹೆಚ್ಚಿನ ಮಾಹಿತಿಗಳಾಗಲಿ, ಅವರಿಂದ ನಮ್ಮ ನಮ್ಮ ಮಾಹಿತಿ ಅವರಿಗೆ, ಅವ್ರ ಮಾಹಿತಿ ನಮಗೆ, ಈ ರೀತಿ ನಮಗೆ ಒಂದು ಹೆಚ್ಚಿನ ಒಂದು ಅನುಕೂಲ ಕೂಡ ಆಯಿತು. ಯೂಟ್ಯೂಬ್ದಿಂದ ನಮಗೇನು ತೊಂದರೆ ಆಗೇ ಇಲ್ಲ. ಖುಷಿ ಇದೆ, ಕೃಷಿಯಿಂದನೂ ಖುಷಿ ಇದೆ, ಯೂಟ್ಯೂಬ್ದಿಂದನೂ ಖುಷಿ ಇದೆ ಅಂತಕ್ಕಂಥ ಒಂದು ವಿಚಾರವನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಖುಷಿ ಇದೆ ಯೂಟ್ಯೂಬ್ದಿಂದ. ಏನು ದುಡ್ಡು ಬರದೇ ಇದ್ದರೂ ನನಗೇನು ತೊಂದರೆ ಇಲ್ಲ, ದುಡ್ಡು ಬರಲಿ ಬಿಡಲಿ, ನಾನು ಅಂತೂ ಈ ನಮ್ಮ ಆಡಿಯನ್ಸ್ಗೆ ಒಂದು ವಿಡಿಯೋಗಳನ್ನು ಕೊಡ್ತಾ ಬರ್ತಾ ಇರ್ತೀನಿ, ಕೊಡ್ತೀನಿ. ಯೂಟ್ಯೂಬ್ ಬಿಡಲ್ಲ, ಯೂಟ್ಯೂಬ್ ಮುಂದೆ ಒರೆಸ್ತೀನಿ. ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಇರಬೇಕು. ಯೂಟ್ಯೂಬ್ ಜರ್ನಿ ಅನ್ನೋದು ಈ ಒಂದು ಹತ್ತು ನಿಮಿಷದಲ್ಲಿ, ಒಂದು ತಾಸಿನಲ್ಲಿ ಹೇಳ್ತಕ್ಕಂಥ ವಿಷಯ ಅಲ್ಲ ಇದು. ಒಂದು ಬಹಳ ದೊಡ್ಡದಾದ ಒಂದು ಜರ್ನಿ ಅನ್ಬೋದು. ಯೂಟ್ಯೂಬ್ ಜರ್ನಿ ಬಗ್ಗೆ ನೀವು ಸಾಕಷ್ಟು ವಿಡಿಯೋಗಳನ್ನು ನೋಡಿರ್ಬೋದು. ಅದೇ ರೀತಿ ಇದು ಒಂದು ಒಂದು ದೊಡ್ಡ ಜರ್ನಿನೇ ಅನ್ಬೋದು. ಅದರಲ್ಲಿ ಹೇಳ್ತಕ್ಕಂಥ ಒಂದು ಸ್ವಲ್ಪ ಮಟ್ಟಿಗೆ ಈ ವಿಡಿಯೋದಲ್ಲಿ ನಮ್ಮ ಆಡಿಯನ್ಸಿಗೆ ಹಂಚ್ಕೋಬೇಕು ಅಂತ ಈ ವಿಡಿಯೋನ ಮಾಡಿನಿ ಸ್ನೇಹಿತರೆ. ಆ ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟು ಮಾಡಿ ಮತ್ತು ಹಾಗೆ ನಮ್ಮ ಚಾನಲ್ಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರ್ರಿ. ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸದಿಂದ ಒಂದು ನನಗೆ Google Adsense ಬಂತು, ಇನ್ನೇನು ದುಡ್ಡು ಬಂದೇ ಬಿಟ್ಟು ಅನ್ನೋ ರೀತಿ ಖುಷಿ. ದುಡ್ಡು ಬಂದ ರೀತಿಯೇ ಖುಷಿ ಬರುತ್ತೆ, ಇಷ್ಟು ಅಷ್ಟೇ ಅಂತ ಏನಿಲ್ಲ, ಬರೋದಂತೂ ಗ್ಯಾರಂಟಿ. ಖುಷಿ ಆಯಿತು ಎಲ್ಲರಿಗೂ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಖುಷಿ ವಿಚಾರನ ಹೇಳಬೇಕಾದ್ರೆ ಏನು ಮಾತಾಡಬೇಕು ಅನ್ನೋದು ಕೂಡ ಗೊತ್ತಾಗಲ್ಲ ಸ್ನೇಹಿತರೆ. ಎಷ್ಟೋ ವಿಡಿಯೋಗಳನ್ನು ನನ್ನ ಕೃಷಿ ಮುಖಾಂತರ ಗೋವಿನ ಜೋಳದಾಗಿರ್ಬೋದು, ಸೋಯಾಬೀನ್ದಾಗಿರ್ಬೋದು, ಅದರಲ್ಲೂ ವಿಶೇಷವಾಗಿ ಕಬ್ಬಿನ ಬಗ್ಗೆ ಮತ್ತು ತೋಟಗಾರಿಕಾ ಬೆಳೆ ಬಾಳೆ ಬಗ್ಗೆ ಕೂಡ, ಬಾಳೆ ಕೂಡ ಮಾಡ್ಕೊಂಡಿದ್ದೀನಿ. ಸಮಗ್ರ ಕೃಷಿಯನ್ನು ಅಳವಡಿಸಿರ್ತಕ್ಕಂಥ ನಾನೊಬ್ಬ ಕೃಷಿಕ. ಕೃಷಿಕನಾಗಿ ನಮ್ಮ ಯುವ ರೈತರಿಗೆ ಕೃಷಿಯಲ್ಲಿ ಒಂದು ಲಾಭ ಇದೆ, ಕೃಷಿ ಮಾಡಿ ಈ ರೀತಿ ಇಳುವರಿ ಮಾಡಿಕೊಳ್ಳಿ, ಭೂಮಿಯನ್ನು ಹಾಳು ಮಾಡ್ಕೋಬೇಡಿ, ಯಾವ ರೀತಿ ನಾವು ಗೊಬ್ಬರಗಳನ್ನು ಕೊಡಬೇಕು, ಯಾವ ರೀತಿ ನಾವು ಭೂಮಿಯ ತಯಾರಿಗಳನ್ನು ಮಾಡ್ಕೋಬೇಕು, ಈ ರೀತಿ ಒಂದು ಪ್ರತಿಯೊಂದು ವಿಡಿಯೋಗಳನ್ನು ನಾನು ನಮ್ಮ ಚಾನಲ್ನಲ್ಲಿ ಹಾಕುತ್ತಾ ಬಂದಿದ್ದೀನಿ ಸ್ನೇಹಿತರೆ. ನೀವು ನೋಡ್ತಾ ಬಂದಿದ್ದೀರ. ನನಗೆ ಇದು ಒಂದು ಅಷ್ಟಿಷ್ಟಂತ ಆನಂದ ಅಂತ ಅಲ್ಲ, ಖುಷಿ, ತುಂಬ ಖುಷಿ. ಎಲ್ಲರ ನಿಮ್ಮ ಪ್ರೀತಿ ವಿಶ್ವಾಸದಿಂದ ಬಂದಂಥ ಖುಷಿ. ನಾನು ಯೂಟ್ಯೂಬ್ ಮಾಡಬೇಕಾದ್ರೆ ಇನ್ನೂ ಕೂಡ ನನ್ನ ಸಂಕೋಚ ಸ್ವಭಾವ ಹೋಗೇ ಇಲ್ಲ ಅನ್ಬೋದು ಸ್ನೇಹಿತರೆ. ಕ್ಯಾಮ್ರಾ ಮುಂದೆ ಕುಳಿತು ಮಾಡಿರ್ತಕ್ಕಂಥ ವಿಡಿಯೋಗಳಲ್ಲಿ ನಾ ಸಾಕಷ್ಟು ಸಂಕೋಚ ಮನೋಭಾವದಿಂದ ನನ್ನಲ್ಲಿರ್ತಕ್ಕಂಥ ಒಂದು ಮಾಹಿತಿಗಳು ಕೂಡ ಮರ್ತೋಗುವಂಥ ಸಾಧ್ಯತೆ ಸಾಕಷ್ಟು ಇರ್ತದೆ. ಅಂಥ ಟೈಮ್ದಾಗೂ ಕೂಡ ನಾ ಸಾಧ್ಯವಾದಷ್ಟು ಪ್ರಯತ್ನ ಮಾಡಿ ಒಂದು ವಿಡಿಯೋಗಳ ಮುಖಾಂತರ ತೋರಿಸ್ತಾ ಬಂದೀನಿ. ಇನ್ನೂ ಒಂದು ಹೆಚ್ಚಿನ ಧೈರ್ಯ, ಹೆಚ್ಚಿನ ಒಂದು ವಿಷಯಗಳನ್ನ ತಗೊಂಡು ಮತ್ತೆ ಮತ್ತೆ ಚಾನಲ್ನಲ್ಲಿ ಬರ್ತಾ ಇರ್ತೀನಿ. ಚಾನಲ್ ಮುಂದುವರ್ತಾ ಇರ್ತೀನಿ. ಇದರಿಂದ ಏನೋ ಒಂದು ಒಂದು ನೂರು ರೂಪಾಯಿ ಬರಲಿ, ಒಂದು ರೂಪಾಯಿ ಬರಲಿ, ನನಗೆ ಒಂದು ಖುಷಿ ಇದೆ. ಇನ್ನೇನು ದುಡ್ಡು ಬರ್ತದೆ ಅನ್ನೋದೊಂದು ಗ್ಯಾರಂಟಿ ಕೂಡ ಆಯಿತು. ಡಾಲರ್ ಮುಖಾಂತರ ಬರ್ತದೆ, ಅಷ್ಟು ಯಾಕೆ ಬರ್ತದೆ, ಏನು ಬರ್ತದೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡೋಣ ಸ್ನೇಹಿತರೆ. ದುಡ್ಡು ಬಂದಾಗ ಕೂಡ ಮತ್ತು ವಿಡಿಯೋ ಮಾಡ್ತೀನಿ. ದುಡ್ಡಂತೂ ಬರೋದಂತೂ ಗ್ಯಾರಂಟಿ ಆಯಿತು. ನೀವೆಲ್ಲ ಇನ್ನೂ ಹೆಚ್ಚಿನ ಸಪೋರ್ಟ್, ಹೆಚ್ಚಿನ ಒಂದು ಪ್ರೋತ್ಸಾಹ ಕೊಡ್ತಾ ಬಂದರೆ ಇನ್ನೂ ಇದರಲ್ಲಿ ನಾನು ಮುಂದುವರಿಬೋದು. ನನ್ನ ಒಂದು ಸಣ್ಣ ಚಾನಲನ್ನು ನೀವು ನೀವು ಎಲ್ಲಿ ಹೋದು ನೀವು ಕೂಡ ಮುಟ್ಟಿಸ್ಬೋದು ಇದನ್ನು. ಸಣ್ಣ ಚಾನಲ್ದಿಂದ ದೊಡ್ಡ ಚಾನಲ್ ಎಲ್ಲ ಎಲ್ಲರೂ ತೊಗೊಳ್ತಾ ಇರ್ತಾರೆ, ಎಲ್ಲರೂ ವೀಡಿಯೋಗಳನ್ನ ನೋಡ್ತಿರ್ತಾರೆ. ಅದರಲ್ಲಿ ಕಾಮಿಡಿ ವೀಡಿಯೋಗಳಾಗಿರ್ಬೋದು, ಮೂವಿ ವೀಡಿಯೋಗಳಾಗಿರ್ಬೋದು, ಟೆಕ್ ಚಾನಲ್ದಾಗಳಾಗಿರ್ಬೋದು, ಎಲ್ಲದರಿಂದ ಉಪಯೋಗವಿದೆ ಯೂಟ್ಯೂಬ್ದಿಂದ. ಯೂಟ್ಯೂಬ್ನಲ್ಲಿ ನೀವು ಸರ್ಚ್ ಮಾಡಿದರೆ ಏನು ಬೇಕಾದರೂ ನೀವು ನೋಡ್ಬೋದು, ಎಲ್ಲ ನೋಡಿರ್ತೀರ ನೀವು ಕೂಡ. ಅದರಲ್ಲಿ ನಮ್ಗೆ ಕೃಷಿಗೆ ದೇಶದ ಒಂದು ರೈತ ಕೃಷಿಕ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಆ ರೀತಿ ರೈತ ಖುಷಿಯಿಂದ ಖುಷಿ ಮಾ ಕೃಷಿ ಮಾಡ್ಬೋದು ಅಂತಕ್ಕಂಥ ಒಂದು ಹೆಸರಿಟ್ಟುಕೊಂಡು ಈ ಚಾನಲ್ನ ಮುಂದುವರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದೇ ರೀತಿ ನೀವು ಸಪೋರ್ಟ್ ಕೊಡ್ತಾಯಿರ್ರಿ ಅಂತ ಈ ವಿಷಯದಾಗ ಹೇಳಬೇಕಾಗ್ತದೆ.
ತುಂಬ ಖುಷಿ ಅನ್ನಿಸ್ತಾ ಇದೆ. Google Adsense ಕೂಡ ಬಂತು, ಆಮೇಲೆ ಮೊನಟೈಸೇಷನ್ ಕೂಡ ಆಯಿತು. ಸಾಕಷ್ಟು ಮೂರು ಸಾವಿರ ತನಕ ಸಬ್ಸ್ಕ್ರೈಬರ್ ಕೂಡ ನನಗೆ ಆಗಿದ್ದೀರಾ. ಇನ್ನೂ ಹೆಚ್ಚಿನ ಸಬ್ಸ್ಕ್ರೈಬರ್ ಆಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನೋಡ್ತಾಯಿರಿ. ಕೃಷಿ ಬಗ್ಗೆ, ಅದರಲ್ಲಿ ಕಬ್ಬು ಕೃಷಿ ಬಗ್ಗೆ, ಒಂದು ಕಬ್ಬಿನಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡಿಬೇಕಾದ್ರೆ ನಾವು ಯಾವ ಕ್ರಮಗಳನ್ನು ತಗೋಬೇಕು, ಯಾವ ಥರ ಭೂಮಿ ತಯಾರಿ ಮಾಡ್ಕೋಬೇಕು, ಗೊಬ್ಬರಗಳನ್ನ ಯಾವ ರೀತಿ ಅಳವಡಿಸಬೇಕು ಮತ್ತು ಸಿಂಪರಣೆಗಳಾಗಿರ್ಬೋದು, ಈ ರೀತಿ ಒಂದು ಪ್ರತಿಯೊಂದು ವಿಡಿಯೋಗಳ ಮುಖಾಂತರ ಅದು ಪ್ರಾಕ್ಟಿಕಲ್ ಆಗಿ ಎಲ್ಲೋ ಹೋಗಿ ಯಾರ್ದೋ ತೋರಿಸಿ ಏನೋ ಮಾಡಿ ಮಾಡತಕ್ಕಂಥ ವ್ಯಕ್ತಿ ನಾನಲ್ಲ. ನನ್ನ ತೋಟ ನನ್ನ ಬೆಳೆ, ನನ್ನಲ್ಲಿ ಮಾಡ್ತಕ್ಕಂಥ ಇಳುವರಿ ಇಳುವರಿ ಬಗ್ಗೆ ಆಗಲಿ ನಾ ಎಲ್ಲ ಸ್ವತಂತ್ರವಾಗಿಯೇ ಹೇಳ್ಕೊಡ್ತೀನಿ. ಎಲ್ಲಿ ಏನೋ ಇದರಲ್ಲಿ ಏನೋ ಮುಚ್ಚು ಮರೆ ಅನ್ನೋದು ಇರಲ್ಲ. ಏನಾಗ್ತಿದೆ ಅದನ್ನು ಫ್ಯಾಕ್ಟನ್ನು ನಾನು ತೋರಿಸಲು ಪ್ರಯತ್ನ ಕೂಡ ಮಾಡ್ತಾಯಿರ್ತೀನಿ. ಇದು ನನಗೂ ಕೂಡ ಗೂಗಲ್ದಿಂದ ಆ್ಯಡ್ಸನ್ ಪಿನ್ ಬಂತು ಅನ್ನೋ ಒಂದು ಖುಷಿಗೋಸ್ಕರ ಈ ವಿಡಿಯೋ ಅನ್ಬೋದು ಸ್ನೇಹಿತರೆ. ಕೃಷಿ ಮಾಡೋ ಯುವ ರೈತರಿಗೆ ಒಂದು ಉಪಯೋಗವಾಗುವ ಉದ್ದೇಶದಿಂದ ಈ ನಾ ಚಾನಲ್ ಮಾಡಿದ್ದು. ಎಷ್ಟೋ ಜನರಿಗೆ ಒಂದು ಮಾಹಿತಿ ಕೊರತೆ ಇರುತ್ತೆ ಸ್ನೇಹಿತರೆ. ಮಾಹಿತಿ ಕೊರತೆ ಇರುವ ಇರುವಂಥ ರೈತರಿಗೆ ಒಂದು ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ಮಾಡಿನಿ ಸ್ನೇಹಿತರೆ. ನಾನು ವಿಡಿಯೋಗಳನ್ನು ಸಾಕಷ್ಟು ಮಾಡ್ತಾ ಬಂದಿದ್ದೀನಿ ಸ್ನೇಹಿತರೆ. ನನಗೆ ಇಲ್ಲಿ ಒಂದು ಮಿಸ್ಟೇಕ್ ಏನು ಮಾಡ್ತಾ ಇದ್ದಾರೆ ಅಂದರೆ ಸ್ನೇಹಿತರೆ, ಆಡಿಯನ್ಸ್ ಇದ್ದಾರೆ, ಸಬ್ಸ್ಕ್ರೈಬರ್ ಇದ್ದಾರೆ, ಎಲ್ಲರೂ ಇದ್ದಾರೆ, ಆದರೆ ಕಮೆಂಟ್ಗಳು ಸಿಗ್ತಾಯಿಲ್ಲ. ಯಾವ ರೀತಿ ನಾನು ವಿಡಿಯೋ ಮಾಡಬೇಕು ಅನ್ನೋದನ್ನು ಒಂದು ಸ್ವಲ್ಪ ತಿಳಿಸ್ಕೊಟ್ರೆ ತುಂಬ ಅನುಕೂಲ ಆಗುತ್ತೆ. ಆಡಿಯನ್ಸ್ ಏನು ಮಾಡ್ತಾಯಿದ್ದಾರೆ ನೋಡ್ತಾರೆ, ಒಂದು ಲೈಕು, ನಾವು ಇಷ್ಟಪಡೋದೇನು ನಮಗೆ ಒಂದು ಲೈಕು, ಹಾಗೆ ಏನಾದರೂ ಒಂದು ಕಮೆಂಟು, ಒಳ್ಳೆಯದಾಗಿದ್ದರೆ ಒಳ್ಳೆಯದಂತ ಕಮೆಂಟ್ ಮಾಡಬೇಕು, ಇಲ್ಲ ಲೈಕ್ ಆ್ಯಂಡ್ ಡಿಸ್ಲೈಕ್ ಯಾವುದಾದ್ರೂ ಆಯ್ಕೆ ಮಾಡಿಕೊಂಡು ಮಾಡ್ಬೋದು ಸ್ನೇಹಿತರೆ. ಆದರೆ ಯಾವುದೂ ಇಲ್ಲ ಅಂದರೆ ಇದರಲ್ಲಿ ಉತ್ಸಾಹ ಕಡಿಮೆ ಆಗ್ತಾ ಹೋಗುತ್ತೆ. ಎಲ್ಲ ನಮ್ಮ ಆಡಿಯನ್ಸ್ಗೆ ಇದೊಂದು ನಾನು ಕೇಳ್ಕೊಳ್ಳೋದಿಷ್ಟೇ, ವಿಡಿಯೋ ನೋಡಿದವರು ಲೈಕು, ಕಮೆಂಟು, ಶೇರು ಇದು ಮೊದಲ ಮುಖ್ಯ. ಇದನ್ನು ಅಪೇಕ್ಷೆ ಪಡುವಂಥ ಎಲ್ಲ ಯೂಟ್ಯೂಬರ್ಗಳು ಅಪೇಕ್ಷೆ ಪಡುವಂಥ ಪ್ರೂವ್ ಮಾಡೋ ಸಲುವಾಗಿ ನಾನು ಚಾನಲ್ ಹೆಸರು ಕೂಡ ನಾನು ಅದನ್ನು Krushiyinda khushi ಅಂತ ಇಟ್ಕೊಂಡು ಈ ಚಾನಲ್ನ ಪ್ರಥಮವಾಗಿ ನಾನು ಆರಂಭ ಮಾಡಿದೆ ಸ್ನೇಹಿತರೆ. ಅದರಿಂದ ಖುಷಿ ಇದೆ, ಖುಷಿ ಕಂಡ್ಕೊಳ್ತಾ ಇದ್ದೀನಿ. ಆಮೇಲೆ ಎಷ್ಟೋ ಒಂದು ಆಡಿಯನ್ಸ್ನು ಕೂಡ ನಾನು ಸಂಪಾದನೆ ಮಾಡಿದ್ದೀನಿ ಅನ್ನುವಂಥ ಖುಷಿ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ, ಮತ್ತು ನಮ್ಮ ಚಾನಲ್ನಲ್ಲಿ ಬರ್ತಕ್ಕಂಥ ಮುಂದಿನ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದ, ನಮಸ್ಕಾರ.